ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಸಾಟಿನ್ ಸ್ಟಿಚ್ ಹಾಕ್ತಾ ಇದ್ದೀನಿ ಎರಡನೇ ನಂಬರ್ಗೆ ಇಟ್ಕೊಂಡು. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ಗೆ ಪ್ರೆಸ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ಮತ್ತೆ ಸೇಮ್ ಎರಡನೇ ನಂಬರ್ಗೆ ಇಟ್ಕೊಂಡು ಸಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಏನು ಆಯಿಲ್ ಹಾಕಿರ್ತೀವಿ ಅದು ಮಿಷಿನಲ್ಲೆಲ್ಲ ಆಗಿರುತ್ತಲ್ಲ, ಅದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಏಕೆ ಅಂದರೆ ಬಟ್ಟೆಗಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಏನೇ ವರ್ಕ್ ಮಾಡಿದ್ರೂ ಕೂಡ ವರ್ಕ್ ಮಾಡಿದ್ದಾದಮೇಲೆ ಕೊಬ್ಬರಿ ಎಣ್ಣೆನ ಹಾಕಬೇಕಾಗುತ್ತೆ ಮಿಷಿನ್ಗೆ. ಮತ್ತು ಎರಡನೇ ನಂಬರ್ಗೆ ಇಟ್ಕೊಂಡು ಈ ಥರ ಕರ್ವ್ ಶೇಪಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಲೈನ್ ಬಿಟ್ಟು ಒಂದು ಲೈನು ಈ ಥರ ಮೂರು ಮೂರು ಲೀಫ್ನ ಹಾಕ್ತಾಯಿದ್ದೀನಿ. ತುಂಬ ಈಸಿ ಇದೆ. ಯಾರೇ ಬಿಗಿನರ್ಸ್ ಆದರೂ ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ತುಂಬ ಈಸಿ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮತ್ತು ಬಾಲ್ ಚೈನು ಕಲರ್ ಹೋಗೋದಿಲ್ವಾ ಅಂತ ಕೇಳ್ತಾ ಇದ್ದೀರಾ. ಕೆಲವೊಂದು ಬಾಲ್ ಚೈನು ಕಲರ್ ಹೋಗುತ್ತೆ, ಮತ್ತು ಕೆಲವೊಂದು ಏನೂ ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ. ನಾವು ನೋಡಿಕೊಂಡು ತೊಗೋಬೇಕಾಗುತ್ತೆ.
ನಾವು ಬಾಲ್ ಚೈನ್ ತೊಗೋಬೇಕಾದ್ರೆ ವೇಟ್ ಇರೋದು ತೊಗೋಬಾರ್ದು, ವೇಟ್ಲೆಸ್ ನೋಡಿ ತೊಗೋಬೇಕಾಗುತ್ತೆ.
ನೋಡಿ, ಇದೇನಿದೆ ಇದು ಚಾವಲ್ ಸ್ಟಿಚ್ ಅಂತಾರೆ, ಇಲ್ಲ ರೈಸ್ ಸ್ಟಿಚ್ ಅಂತಾರೆ. ತುಂಬ ಈಸಿ ಇದೆ ಈ ಥರ ಸ್ಟಿಚ್ ಹಾಕೋದು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ಟು ಟ್ರೈ ಮಾಡ್ತಾ ಮಾಡ್ತಾ ತುಂಬ ಈಸಿನೇ ಇದೆ. ಬಿಗಿನರ್ಸು ಬೇಕಾದ್ರೆ ಟ್ರೈ ಮಾಡ್ಬೋದು ಈ ಥರ ಸ್ಟಿಚ್ಚನ್ನೆಲ್ಲ. ಮತ್ತು ನಾನು ಸ್ಯಾರಿ ಕಲರ್ ಏನಿದೆ ಸಿಲ್ಕ್ ಥ್ರೆಡ್ ತೊಗೊಂಬಿಟ್ಟು ಈ ಥರ ನೋಡಿ, ಆ ಸೈಡು ಎರಡು, ಈ ಸೈಡ್ ಎರಡು, ಸೆಂಟ್ರಿಗೊಂದು ಲೀಫ್ನ ಹಾಕ್ತಾಯಿದ್ದೀನಿ. ಸಿಲ್ಕ್ ಥ್ರೆಡ್ಡಿಂದು ಸ್ವಲ್ಪ ಹೈಲೈಟಾಗಿ ಕಾಣಲಿ ಅನ್ನೋ ಕಾರಣಕ್ಕಷ್ಟೇ.
ತುಂಬ ಪರ್ಫೆಕ್ಟಾಗಿ ಬರಬೇಕು ಅನ್ನೋದೇನೂ ಇಲ್ಲ ಫ್ರೆಂಡ್. ಯಾಕೆಂದರೆ ನಾವು ಮಿಷಿನ್ ವರ್ಕಲ್ಲಿ ಮಾಡ್ತಾ ಇರೋದು, ಕೈಲಿ ಮಾಡ್ತಾ ಇರೋದ್ರಿಂದ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದು ಮೇಲೆ ಒಂದು ಕೆಳಗೆ ಹಾಗೆ ಆಗುತ್ತೆ, ಪರವಾಗಿಲ್ಲ, ಅದೆಲ್ಲ ಏನು ಕಾಣೋದಿಲ್ಲ. ಟ್ರೈ ಮಾಡ್ತಾ ಇರಬೇಕು ಅಷ್ಟೇ. ಮತ್ತು ಏನು ಗ್ಯಾಪ್ ಇದೆ ಅಲ್ಲಿ ನಾನು ಸಿಲ್ಕ್ ಥ್ರೆಡ್ಡಿಂದನೇ ಫಿಲಪ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ನೋಡ್ತಾ ಇರ್ಬೋದು ಯಾವ ಥರ ವರ್ಕ್ ಬಂದಿದೆ ಅಂತ ಅಂದ್ಬಿಟ್ಟು. ಮತ್ತು ಅಲ್ಲಲ್ಲೇ ಸ್ಟೋನ್ ಅಂಟಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಹೈಲೈಟಾಗಿ ಕಾಣುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಸಿಂಪಲ್ ಆಗಿದೆ ಈ ವರ್ಕು ಅಂತ ಅನಿಸಿದ್ರೆ ಈ ಥರ ಸ್ಟೋನ್ನ ಅಂಟಿಸಿದ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣುತ್ತೆ.
ಓಕೆ, ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.